ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. K P S C ನೀಡಿರುವಂಥ compulsory Kannada ಪರೀಕ್ಷೆ ವಿನಾಯಿತಿ ಬಗ್ಗೆ ನಿಮ್ಗೆ ಗೊತ್ತೇ ಇದೆ ಈಗಾಗಲೇ. ಅದೇನೇನು ಪ್ರೊಸೀಜರ್ ಇದೆ ಆ್ಯಂಡ್ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಅಂತ ನಾನು ಕಳೆದ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೆ. ಬಟ್ ಹಲವಾರು ಜನರಿಗೆ ಇನ್ನೂ ಕೂಡ ಅದು ತುಂಬ ಗೊಂದಲ ಆಗ್ತಾಯಿದೆ. ಯಾಕೆ ಅಂತಂದರೆ ಕೆಲವರಿಗೆ ಮೆಸೇಜ್ ಬಂದಿಲ್ಲ ಒಂದು, ಆ್ಯಂಡ್ ಅಪ್ಡೇಟ್ ಮಾಡೋದಕ್ಕೆ ಹೋದರೆ ಅಲ್ಲಿ ನಾರ್ಮಲಾಗಿ ನಿಮಗೆ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡುವಂಥ ಆಪ್ಷನನ್ನು ತೋರಿಸ್ತಾ ಇಲ್ಲ. ಸೊ ಯಾರು ಈ ಹಿಂದೆ ಆಲ್ರೆಡಿ ಪರೀಕ್ಷೆಯನ್ನು ಬರೆದು ಕ್ಲಿಯರ್ ಮಾಡ್ಕೊಂಡಿದ್ದೀರಾ, ಸರ್ಟಿಫಿಕೇಟ್ ಅಪ್ ಬಂದಿದೆ, ಅವ್ರಿಗೇನು ಸಮಸ್ಯೆ ಇಲ್ಲ. ಬಟ್ ಆದರೂ ಅಪ್ಡೇಟ್ ಮಾಡಬೇಕು. ಬಟ್ ನಿಮಗದು ಆ ಟ್ಯಾಬಲ್ಲಿ ತೋರಿಸ್ತಾ ಇಲ್ಲ ಅಂತಂದರೆ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಟ್ರೈ ಮಾಡಿ. ಕಾರಣ ಮೊಬೈಲಲ್ಲಿ ಸಮ್ಟೈಮ್ಸ್ ಅದು ಆಗ್ತಾ ಇಲ್ಲ, ಆದ್ದರಿಂದ ಕೂಡ ಕೆಲವರಿಗೆ ಅದು ಸಮಸ್ಯೆ ಆಗ್ತಾಯಿದೆ. ಇನ್ನು ಕೆಲವರು ಲ್ಯಾಂಡ್ ಸರ್ವೇರಿಗೆ ಇದು ಅಪ್ಲೈ ಆಗುತ್ತೆ ಅಂತ ಕೇಳ್ತಾ ಇದ್ದರೆ ಅದು ಅವರೇ ಕೆ ಪಿ ಎಸ್ ಸಿ ಅವರೇ ಒಂದು ಪ್ರೆಸ್ ನೋಟಲ್ಲಿ ಕೊಟ್ಬಿಟ್ಟಿದ್ದಾರೆ ಯಾವೆಲ್ಲ ಅಧಿಸೂಚನೆಗಳಿಗೆ ಅಲ್ಲಿ ಅಪ್ಲೈ ಆಗುತ್ತೆ ಅದು ಅಂತ. ಸೊ ಲ್ಯಾಂಡ್ ಸರ್ವೇರ್ದು ಅದರಲ್ಲಿ ಕೊಟ್ಟಿಲ್ಲ. ಅಗೇನ್ ಅದ್ರ ಬಗ್ಗೆ ಯಾವುದೇ ಡೌಟ್ ಇಟ್ಕೊಳ್ಳೋಕೆ ಹೋಗಬೇಡಿ. ಬಟ್ ಅಪ್ಡೇಟ್ ಮಾಡೋದಕ್ಕೆ ಡೇಟ್ ಇನ್ನೂ ಎಕ್ಸ್ಟೆಂಡ್ ಮಾಡ್ತಾರೆ. ಇಪ್ಪತ್ತೊಂದನೇ ತಾರೀಕಿದೆ, ಬಟ್ ಇಪ್ಪತ್ತೊಂದನೇ ತಾರೀಕೆ ಫೈನಲ್ ಆಗಲ್ಲ, ಡೇಟ್ ಇನ್ನೂ ಮುಂದೆ ಹೋಗಬಹುದು, ಹೋಗುತ್ತೆ ಕೂಡ. ಕಾರಣ ತುಂಬ ಜನರಿಗೆ ಇನ್ನೂ ಅದ್ರ ಬಗ್ಗೆ ಸ್ಪಷ್ಟನೆ ಇಲ್ಲ. ಹಲವಾರು ಜನರಿಗೆ ಟೆಕ್ನಿಕಲ್ ಪ್ರಾಬ್ಲಮಿಂದ ಅದನ್ನು ಅಪ್ಡೇಟ್ ಮಾಡೋದಕ್ಕೆ ಆಗ್ತಾ ಇಲ್ಲ compulsory kannada ಅದು. ಆ್ಯಂಡ್ ಇದು ಒಂದು ಸಲ ಅಪ್ಡೇಟ್ ಆಯ್ತು ಅಂತಂದರೆ ನಿಮಗೆ ಮೆಸೇಜ್ ಬರಲ್ಲ ಸಕ್ಸಸ್ಫುಲ್ ಅಂತ. ಕೆಲವ್ರಿಗೆ ಬರ್ಬೋದು, ಕೆಲವ್ರಿಗೆ ಬರದೇ ಇರ್ಬೋದು. ಬಟ್ ಒಂದು ಸಲ ಅದನ್ನು ನೀವು ಅಲ್ಲಿ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನು ಪಿ ಡಿ ಎಫ್ ಅಪ್ಲೋಡ್ ಮಾಡಿದ್ರಿ, ರಿಜಿಸ್ಟರ್ ನಂಬರ್ ಹಾಕಿದ್ರಿ, ಅದೆಲ್ಲ ಆದಮೇಲೆ ನೀವು ಸೇವ್ ಕೊಟ್ಟ ಮೇಲೆ ಅದು ಆಟೋಮೆಟಿಕ್ ತಾನೇ ಹಾಗೆ ಅಪ್ಡೇಟ್ ಆಗುತ್ತೆ. ಅದ್ರ ಬಗ್ಗೆ ನೀವು ಯಾವುದೇ ಡೌಟ್ ಇಟ್ಕೊಳ್ಳೋಕೆ ಹೋಗಬೇಡಿ. ಸೊ ಅಗೇನ್ ನೆಕ್ಸ್ಟ್ ನೀವು ಮುಂಬರುವ ಪರೀಕ್ಷೆಗಳಲ್ಲಿ ನಿಮಗೆ compulsory ಕನ್ನಡದಿಂದ ವಿನಾಯಿತಿ ಕೊಟ್ಟಿರ್ತಾರೆ, ನೇರವಾಗಿ ಸ್ಪರ್ಧಾತ್ಮಕ ಪರೀಕ್ಷೆನ ಬರಿಬೋದು. ಬಟ್ ಯಾರು ಅಪ್ಡೇಟ್ ಮಾಡಲ್ಲ ಆ್ಯಂಡ್ ಡೇಟ್ ಕೊಟ್ಟರು ಹಂಗೆ ಕೊಟ್ಟರು ಅದನ್ನು ಬಿಟ್ಟರು ಅಂತಂದರೆ ನಿಮ್ಗೆ ಅಗೇನ್ ನೆಕ್ಸ್ಟ್ compulsory kannada ಬರೀಬೇಕಾಗುತ್ತೆ ಅಷ್ಟೇ, ಬೇರೆ ಏನು ಆಪ್ಷನ್ ಇಲ್ಲ. ಆ್ಯಂಡ್ ಫಸ್ಟ್ ಲ್ಯಾಂಗ್ವೇಜ್ ಓದಿದವರು ಎಸ್ ಎಲ್ ಸಿ ಮತ್ತು ಪಿ ಯು ಸಿಗಳಲ್ಲಿ ಅವರಿಗೆ ಖಂಡಿತವಾಗಿ ಇಲ್ಲಿ ಈ ಒಂದು ವಿನಾಯಿತಿ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಬೇರೆ ಬೇರೆ ಅಪ್ಕಮಿಂಗ್ ನೋಟಿಫಿಕೇಷನ್ಗಳಾದಾಗ ನಿಮಗಿದೊಂದು ಸಮಸ್ಯೆ ಇರಲ್ಲ. ಇದೊಂದು ಒಳ್ಳೆ ನಿರ್ಧಾರ. ಯಾಕಂತಂದರೆ ಕನ್ನಡ ಮಾಧ್ಯಮದವರಿಗೆ ಪ್ರತಿ ಬಾರಿ ಕೂಡ ಇದೊಂದು ಸಮಸ್ಯೆ ಆಗ್ತಾಯಿತ್ತು. ನಾವು ಆಲ್ರೆಡಿ ನಾವು ಕನ್ನಡ ಓದಿದ್ದೀವಿ, ಮತ್ತೆ ಯಾಕೆ ಇದನ್ನು ಕಡ್ಡಾಯ ಕನ್ನಡ ಬರೆಯೋಣ ಅಂತ ತುಂಬ ಜನ ಕ್ವಶನ್ ಕೇಳ್ತಾ ಇದ್ದರೆ. ಅದಕ್ಕೆ ಸೊ ಕೆ ಪಿ ಎಸ್ ಸಿ ಅವರು ಈ ರೀತಿ ಒಂದು ವಿನಾಯಿತಿ ಕೊಟ್ಟಿದ್ದಾರೆ. ಹಾಗೇನು ಕೆ ಇ ಎದವ್ರಿಗೂ ಕೂಡ ಇದು ಮಾಡಿದ್ದಾರೆ. ಒಟ್ಟಿನಲ್ಲಿ ಎರಡೂ ಆಯೋಗಗಳಿಗೂ ಕೂಡ, ನೇಮಕಾತಿ ಆಯೋಗಗಳಿಗೂ ಇದೊಂದು ಸೂಚನೆ ರೀತಿಯಾಗಿ ಎಲ್ಲ ಅಭ್ಯರ್ಥಿಗಳಿಗೆ ಕೊಟ್ಟಿದ್ದಾರೆ. ಯಾರು ಅಪ್ಡೇಟ್ ಮಾಡಿಲ್ಲ ಜಾಸ್ತಿ ಏನೂ ಅದ್ರ ಬಗ್ಗೆ ನೀವು ಟೆನ್ಷನ್ ಆಗಿ ಹೋಗ್ಬೇಡಿ. ಇಪ್ಪತ್ತೊಂದನೇ ತಾರೀಕಿದೆ ಲಾಸ್ಟ್ ಡೇಟು, ಅಪ್ಡೇಟ್ ಆಗ್ತಾ ಇಲ್ಲ ಇನ್ನೂ ಹಂಗೆ ಹಿಂಗೆ ಅಂತ ಅಪ್ಡೇಟ್ ಮಾಡಿ ನಿಧಾನಕ್ಕೆ. ಕೆಲವರಿಗೆ ಅದು ಟ್ಯಾಬ್ ಮೇಲೆ ತೋರಿಸ್ತಾ ಇಲ್ಲ ಆಪ್ಷನ್, ಅಂಥವರು ಸೈಬರ್ ಅಥವಾ ನೀವು ಲ್ಯಾಪ್ಟಾಪ್ಗಳಲ್ಲಿ ಟ್ರೈ ಮಾಡಿ. ಮೊಬೈಲಲ್ಲಿ ಸಮ್ಟೈಮ್ಸ್ ಅದು ಆಗಲ್ಲ, ಆದ ಕಾರಣ ಅದು ನಿಮಗೆ ಅಲ್ಲಿ ಶೋ ಆಗ್ತಾ ಇಲ್ಲ. ಆ್ಯಂಡ್ ಅಪ್ಡೇಟ್ ಮಾಡೋ ಸಂದರ್ಭದಲ್ಲಿ ನೀವು ಪಿ ಡಿ ಎಫ್ ಫಾರ್ಮೆಟಲ್ಲಿ ನಿಮ್ಮ ಎಸ್ ಎಲ್ ಸಿ ಅಂಕಪಟ್ಟಿ ಅಥವಾ ಯಾವುದರಲ್ಲಿ ನೀವು ಪ್ರಥಮ ಭಾಷೆ ಓದಿದ್ದೀರಾ ಅವರು ನೀವು ಅದನ್ನು ಪಿ ಡಿ ಎಫನ್ನು ಅಪ್ಲೋಡ್ ಮಾಡಲೇಬೇಕು, ಅದು ಕಂಪಲ್ಸರಿ. ಇಲ್ಲ ಅಂತಂದರೆ ನೀವು ಅಲ್ಲಿ ಅಪ್ಡೇಟ್ ಆಗಲ್ಲ, ಸಕ್ಸಸ್ಫುಲ್ ಆಗೋದೇ ಇಲ್ಲ. ಅದು ಬರೀ ರಿಜಿಸ್ಟರ್ ನಂಬರ್ ಹಾಕಿದರೂ ಕೂಡ ನಿಮಗೆ ತೊಗೊಳ್ಳಲ್ಲ. ಸೊ ಆದ ಕಾರಣ ಒಂದಿಷ್ಟು ವೇಟ್ ಮಾಡಿ, ನೀಟಾಗಿ ಅಪ್ಲೋ ಅಪ್ಡೇಟ್ ಮಾಡಿ ಅದನ್ನು. ಆ್ಯಂಡ್ ಯಾರಿಗೆ ಇನ್ನೂ ಬೇರೆ ಬೇರೆ ಅರ್ಜಿ ಸಲ್ಲಿಸಿದ್ದೀರಾ ಅಂದರೆ ಈಗ ಲ್ಯಾಂಡ್ ಸರ್ವೆ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ನನಗೆ ಒಂದು ದಿನ ಟೈಮ್ ಕೊಡಿ, ಇವತ್ತೊಂದು ದಿನ, ನಾಳೆ ಅದ್ರ ಬಗ್ಗೆ ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಖಚಿತವಾದಂಥ ಮಾಹಿತಿ ಕೊಡ್ತೀನಿ. ಪರೀಕ್ಷೆ ಆಗುತ್ತೋ ಇಲ್ವೋ, ಏನಾಗುತ್ತೆ ಅಂತ ತುಂಬ ಗೊಂದಲದಲ್ಲಿದ್ದೀರಾ. ಸೊ ಶೋರ್ ನಾನು ನಾಳೆ ಇದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಸಾಧ್ಯವಾದಷ್ಟು ಒದಗಿಸ್ತೀನಿ. ಆ್ಯಂಡ್ compulsory kannadaದು ಈ ಹಿಂದೆ ಆಲ್ರೆಡಿ ಯಾರು ಬರೆದಿದ್ದೀರಾ, ಬರೆದು ಸರ್ಟಿಫಿಕೇಟ್ ಆಗಿದೆ ನಿಮ್ಮದು, ಪಾಸ್ ಆಗಿದ್ದೀರಾ ಅಂತಂದರೆ ಅಂಥವ್ರಿಗೂ ಕೂಡ ಕೆಲವ್ರಿಗೆ ಅದು ತೋರಿಸ್ತಾ ಇಲ್ಲ. ಸರ್ಟಿಫಿಕೇಟ್ ಇದ್ದವ್ರಿಗೆ ಕೆಲವ್ರಿಗೆ ವ್ಯಾಲಿಡ್ ಇರುತ್ತೆ ಅದು. ಸೊ ಅದನ್ನು ನೀವು ನೆಕ್ಸ್ಟ್ ಮತ್ತೊಮ್ಮೆ ನಿಮ್ಗೆ ಅಪ್ಡೇಟ್ಗೆ ಚಾನ್ಸ್ ಕೊಡ್ತಾರೆ ಅವರು. ಅದೇನು ಲಾಸ್ಟ್ ಡೇಟ್ ಅವ್ರು ಮಾಡಲ್ಲ, ಅಪ್ಡೇಟ್ ಮಾಡೋದಕ್ಕೆ ಮತ್ತೆ ಅವಕಾಶ ವಿಸ್ತರಣೆ ಮಾಡುವ ಸಾಧ್ಯತೆ ಹೆಚ್ಚಿದೆ. ಕಾರಣ ತುಂಬ ಜನ ಇನ್ನೂ ಅದನ್ನು ಮಾಡಿಲ್ಲ, ಹಲವಾರು ಜನ ಇನ್ನೂ ಗೊಂದಲದಲ್ಲೇ ಇದ್ದೀರಾ, ಯಾರಿಗೆ ಯಾವುದಕ್ಕೆ ಅಪ್ಲೈ ಆಗುತ್ತೆ ಯಾವುದಕ್ಕಿಲ್ಲ ಅಂತ. ಸೊ ಅಗೇನ್ ವೇಟ್ ಮಾಡಿ. ಆ್ಯಂಡ್ ನಾನು ಹೇಳಿದಾಗೆ ಕೆಲವ್ರಿಗೂ ಸೈಬರಲ್ಲಿ ಹೋಗ್ಬಿಟ್ಟು ಕೆಲವರು ಮಾಡಿದ್ದಾರೆ, ಅವ್ರಿಗೂ ಕೂಡ ಸಕ್ಸಸ್ಫುಲ್ ಆಗಿದೆ, ಅಂಥವ್ರು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.